Hi friends, welcome back to my new vlog. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನನ್ನ ಚಾನಲ್ಗೆ ನೀವು ಹೊಸಬ್ರಾಗಿದ್ದರೆ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಲ್ಲೇ ಇರುವಂಥ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಹಾಗಾದರೆ ಬನ್ನಿ ಇವತ್ತಿನ ವ್ಲಾಗ್ನ ಶುರು ಮಾಡುವ. ವ್ಲಾಗ್ ಶುರು ಮಾಡುವ ಗಂಟೆ ಬಂದು ಇವಾಗ ಹನ್ನೊಂದು ಗಂಟೆ ಆಯ್ತು, ಇವಾಗ ಶುರು ಮಾಡಿದ್ದೀನಿ. ಹಾಗೆ ಎಲ್ಲ ಕೆಲಸ ಆಯಿತು, ಮತ್ತು ಇವತ್ತು ಅಡುಗೆ ಕೆಲಸ ಇಲ್ಲ, ನಿನ್ನೆದೇ ಸಾರೆಲ್ಲ ಉಂಟು. ಹಾಗೆ ನಮ್ಮ ಮಗಂದು ಎಷ್ಟು ಜೆ ಸಿ ಬಿ ಇತ್ತಂತ ತೋರಿಸ್ತೀನಿ ನೋಡಿ. ಇಷ್ಟೆಲ್ಲ ಗಾಡಿಗೆ ಇವರೇ ನೋಡಿ ಓನರ್, ನಮ್ಮ ಜೆ ಸಿ ಬಿ ಓನರ್ ಇವರು. ನಿನ್ನೆ ಕ್ಲೀನ್ ಮಾಡಿ ಹೀಗಾಗಿತ್ತು ನೋಡಿ. ಎಷ್ಟೆಲ್ಲ ಇತ್ತಂತ ನೋಡಿದ್ರಲ್ಲ, ಇಷ್ಟೇ ಅಲ್ಲ, ಮತ್ತು ಒಳಗಡೆನೇ ಕೆಲವೊಂದೆಲ್ಲ ಹೋಯ್ತು, ಮತ್ತು ಇನ್ನೂ ಒಂದು ನಾಲ್ಕೈದು ಉಂಟು. ಇಷ್ಟೆಲ್ಲ ಜೆ ಸಿ ಬಿ ಉಂಟು ನೋಡಿ. ಮತ್ತು ಕೂಡ J C B J C B ಅಂತ ಹೇಳ್ತಾ ಇರ್ತಾನೆ ಅವನು. ನಮ್ಮನೆ ಬೆಕ್ಕಿನಿದ್ರೆ ಮತ್ತು ನಮ್ಮ ಅಕ್ಕನಿದ್ರೆ ಎರಡು ಒಂದೇ ರೀತಿ. ಇವತ್ತು ಎಷ್ಟು ಒಳ್ಳೆ ಬಿಸಿಲು ಉಂಟು ನೋಡಿ, ಒಂದು ವಾರ ಇತ್ತು ಇದೇ ರೀತಿ ಬಿಸಿಲು ಉಂಟು ನೋಡಿ. ಇಷ್ಟು ಜೆ ಸಿ ಬಿಗಳ ಸರದಾರ ಶೌರ್ಯ. ಹಾ ತೋರ್ಸದೆ. ಇದೆಲ್ಲ ಯಾರಿಗೆ ಕೊಡ್ತೆ? ನಿಂಗೆ ಬೇಕಿದೆಲ್ಲ? ತೋಡಲ್ಲಿ ಎಷ್ಟು ನೀರಿದೆ ಅಂತ ನೋಡುವ ಬನ್ನಿ. ಇಲ್ಲೆಲ್ಲ ನೀರು ಖಾಲಿಯಾಗಿತ್ತು ನೋಡಿ, ಒಂದು ವಾರ ಆಯ್ತು ಅಂತ ಹೇಳಿದ್ನಲ್ಲ ಬಿಸಿಲು ಬಂದು, ಹಾಗಾಗಿ ಇಲ್ಲಿ ಅಷ್ಟೊಂದು ನೀರಿಲ್ಲ. ಅಲ್ಲಿ ಹೊಂಡದಲ್ಲಿ ಎಷ್ಟಿತ್ತಂತ ನೋಡಬೇಕು, ಅಲ್ಲಿಗೆ ಹೇಗೆ ಹೋಗೋದಂತ ನೋಡ್ತಾ ಇದ್ವಿ. ಅಯ್ಯಪ್ಪ, ಚಿಕ್ಕ ಚಿಕ್ಕ ಮೀನು ತುಂಬ ಉಂಟು ನೋಡಿ. ನೀರು ಖಾಲಿ ಆಯ್ತಂದ್ರೆ ಮೀನೆಲ್ಲ ಸತ್ತು ಹೋಗ್ತದೆ. ಇದು ಬತ್ತು ನೋಡಿ, ಎಂಥದ್ದು ಕೊಕ್ಕನಕ್ಕಿ, ಅದೆಲ್ಲ ತಿಂದು ತಿಂದು ಪಾಪ ಸತ್ತೋಗ್ತದೆ. ಎಷ್ಟು ಮೀನು ಉಂಟು ನೋಡಿ. ನಿಮ್ಗೆ ಗೊತ್ತಾಗ್ತುಂಟ ಇಲ್ಲಿ ಗಿಜಿ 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 ಅಂತ ನೀರು ಸೌಂಡ್ ಆಗ್ತಾ ಉಂಟು ನೋಡಿ. ಇಲ್ಲಿ ಇಲ್ಲೆಲ್ಲ ಉಂಟು ನೋಡಿ.
ನೀನು ಎಲ್ಲಿ ಬತ್ತ ಶೌರ್ಯ?
Mummy.
ಇಲ್ಲೊಂದು ಕಾಯಿ ಬಿದ್ದಿತ್ತು ಮಗನ ತೆಗಿ. ಅಲ್ಲೊಂದು ಕಾಯಿ ಬಿದ್ದಿತ್ತು ಕಣ. ಕಾಯಿ ಎತ್ತಲ್ಲ ದೇವ್ರೆ. ಅಪ್ಪಾ.
Iyo.
ಹ್ಞೂ
Mama.
ಹಾಂ
Mama.
ನಿಂಗೆ ಬೇಕಾ
Me.
ಮೀನಾ?
Ma, mama.
ಅಮ್ಮ ಅಮ್ಮ ಅಂದ್ಯಾ?
Ba,
ಮೀನಾ
mama.
ಮೀನಾ
Do, do,
ಅದ್ರಾಗ
ma, ba, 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 do, me.
ದೊಡ್ಡಮ್ಮ ಬಾ ಹೇಳಿ. ನಮ್ಮ ಅಕ್ಕನ ತೋರಿಸ್ತೀನಿ ನೋಡಿ, ಅಲ್ಲಿ ನೋಡಿ, ಅವಳ friend ಹತ್ರ ವೀಡಿಯೋ ಕಾಲಲ್ಲಿ ಮಾತಾಡ್ತಾ ಇದ್ದಾಳೆ.
Mama, mama. Mama, Didi.
ಮಾಯಿನ ಬಸ್ ಹರಿಸ್ಬಿಟ್ಟು ನಾನೀಗ ಮನೆಗೆ ಹೋಗ್ತಾ ಇದ್ದೆ. ಮೀನು ತಗೊಂಡು ಬಾ ಅಂತ ಹೇಳಿದ್ಲು. ಮೀನು ಇರಲಿಲ್ಲ, ಅಂದರೆ ಮೊನ್ನೆ ತಂದಿದ್ನಲ್ಲ ಕುರ್ಚಿ ಮೀನು, ಅದೇ ಇದ್ದದ್ದು, ಮತ್ತೆ ಬೇಡ ಅಂತ ಸುಮ್ಮನಾದೆ. ಚಿಕನ್ ತಗೊಂಡು ಬಾ ಅಂತ ಹೇಳಿದ್ಲು. ಚಿಕನ್ ಅಂಗಡಿ ಕ್ಲೋಸ್ ಇತ್ತು, ಯಾಕಂದರೆ ಗಂಟೆ ಇವಾಗ ಇನ್ನು ಮೂರು ಆಗ್ತಾ ಇರೋದು ಅಷ್ಟೇ ಅಲ್ಲ, ಇನ್ನು ಊಟಕ್ಕೆಲ್ಲ ಹೋಗಿರ್ತಾರೆ. ಹಾಗಾಗಿ ಮತ್ತು ಹಾಗೆ ಬೇಜಾರಾಗ್ತಾ ಉಂಟು ಮಾಯಿ ಹೋಗಿರೋದು ನನಗೆ. ಪಾಪ ಅವರಿಗೂ ತುಂಬಾ ಬೇಜಾರಾಯ್ತು, ಮಗಿನ ಬಿಟ್ಟು ಹೋಗ್ಲಿಕ್ಕೆ ಅವ್ರಿಗೆ ಮನಸ್ಸೇ ಇರಲಿಲ್ಲ. ತುಂಬ ಬೇಜಾರು ಪಟ್ಟರೆ ಏನು ಮಾಡೋದು, ಅವ್ರವ್ರ ಮನೆಗೆ ಅವ್ರವ್ರು ಹೋಗಲೇಬೇಕಲ್ಲ. ಹಾಗೆ ಇವತ್ತು ನಂಗೆ ಅಷ್ಟಂತ ಅಂದರೆ ಅಷ್ಟು ಬೇಜಾರು ಫೀಲಿಂಗ್ ಅನಿಸೋದಿಲ್ಲ, ಯಾಕಂದರೆ ಈಗ ಅಕ್ಕ ಇದ್ದಾಳಲ್ಲ, ಈ ವಾರ ಫುಲ್ ಅಕ್ಕ ಇರ್ತಾಳೆ, ಮತ್ತು ಬೇಜಾರೇ ಆಗೋದು ನನಗೂ ಕೂಡ. ಇನ್ನು ಮನೆಗೆ ಹೋಗಿ ಮತ್ತೀಗೆಲ್ಲ ಗೊತ್ತುಂಟು ಹೇಳಿ, ನಾವು ಶಾಲೆಗೆ ಹೋಗೋ ಟೈಮಲ್ಲಿ ಕೊಡೆ ಗಿಡ ಏನಾದರೂ ತಗೊಂಡು ಹೋಗಿಲ್ಲ ಅಂದರೆ ಇದನ್ನು ತಲೆ ಮೇಲೆ ಇಟ್ಕೊಂಡು ಬರ್ತಾ ಇತ್ತು ನಾವು. ನಿಮ್ಗೆ ನೆನಪುಂಟಾ, ನೀವು ಹಾಗೆ ಮಾಡ್ತಾ ಇದ್ದೀರಿ ಅಂತ ಹೇಳಿ ಆಯಿತಾ. ಅದ್ರ ಮೇಲೆ ನೀರು ಬಿದ್ದರೆ ಅದು ಎಲೆ ಮೇಲೆ ಇರುವುದಿಲ್ಲ, ಅದು ಹಾಗೆ ಬಿದ್ದು ಹೋಗ್ತದೆ ನೀರು. ಈ ಗಿಡದ ಗೊತ್ತಿದ್ದರೆ ನನಗೆ ಹೇಳಿ ಆಯಿತಾ. ಆರು ಮುಕ್ಕಾಲ ಐತೆ, ಇಷ್ಟೋ ತನಕ ಹೂ ಕಟ್ತಾ ಇದೆ ನೋಡಿ, ಇಷ್ಟು ಉದ್ದ ಹೂವು ಆಯ್ತು ಇದು, ಡಬಲ್ ಉಂಟಾಯ್ತಾ, ಅಂದರೆ ಈ ರೀತಿ ಉಂಟು. ಬ್ಯಾಕ್ ಕ್ಯಾಮ್ರದಿಂದ ತೋರಿಸ್ತೀನಿ. ಇಷ್ಟು ಹೂವು ಕಟ್ಟಿದ್ದೀನಿ. ಇದನ್ನು ಸ್ವಲ್ಪ ಇಲ್ಲಿ ತುಳಸಿ ಕಟ್ಟೆಗೆ ಹಾಕ್ತೀನಿ, ಇನ್ನೊಂದು ಸ್ವಲ್ಪ ಒಳಗಡೆ ಹಾಕ್ತೀನಿ. ಹಾಗೆ ಈಗ ಪರವಾಗಿಲ್ಲ, ಒಂದು ಸ್ವಲ್ಪ ಹೂವು ಆಗ್ತಾ ಉಂಟು. ಹಾಗೆ ನಾಡ್ದು ಗುರು ಗುರುವಾರ ಶುಕ್ರವಾರ ಹೂವು ಆದರೆ ಇದೇ ರೀತಿ ಖುಷಿ ಆಗ್ತದೆ. ಯಾಕಂದರೆ ಒಬ್ಬರು ನನ್ನ ಹತ್ರ ಹೇಳಿದ್ರು ಹೂ ಬೇಕಂತ ವರಮಹಾಲಕ್ಷ್ಮಿ ಹಬ್ಬದ ದಿನ. ಹಾಗೆ ನಮ್ಮ ಮನೆಯಲ್ಲೂ ಲಕ್ಷ್ಮಿ ಸ್ವ ಲಕ್ಷ್ಮೀ ದೇವರು ಉಂಟಲ್ಲ, ನಮ್ಮನೆಯಲ್ಲೂ ಸ್ವಲ್ಪ ಹಾಕಲಿಕ್ಕೆ ಬೇಕು. ಹಾಗೆ ಇನ್ನು ಬ್ಯಾಕ್ ಕ್ಯಾಮ್ರಾದಿಂದ ತೋರಿಸ್ತೀನಿ ನೋಡಿ. ಆರು ಮುಕ್ಕಾಲು ಆಯ್ತಲ್ಲ, ಅರ್ಧ ಚಂದ್ರ ಬಂದಿದ್ದಾನೆ ನೋಡಿ. ಇಷ್ಟು ಉದ್ದ ಆಯ್ತು ನೋಡಿ ಹೂವು.
ಇಷ್ಟು ಇದ್ದಾಯ್ತು ನೋಡಿ. ಅರ್ಧ ಗಂಟೆ ಬೇಕಾಯ್ತು ಇದನ್ನು ಕಟ್ಟಲಿಕ್ಕೆ ನಂಗೆ. ಮತ್ತೇನು ಗೊತ್ತುಂಟಾ, ನಿಮ್ಮ ನಿಮಗೆ ಗೊತ್ತುಂಟಲ್ಲ ನಾನು ಯಾವ ರೀತಿ ಹೂ ಕಟ್ತೀನಿ ಅಂತ ಹಿಂದಿನ ವ್ಲಾಗ್ನಲ್ಲಿ ತೋರಿಸಿದ್ದೆ, ಫಾಸ್ಟ್ ಮುಡಿಗೆ ಹಾಕಿ. ನನಗೆ ಹಾಗೆ ಹೂವನ್ನ ಕೊಯ್ಕೊಂಡು ಬಂದ ಮನೇಲಿ ಕಟ್ಟೋದಿಲ್ಲ, ನಾ ಅಲ್ಲೇ ಗಿಡದಲ್ಲೇ ಹತ್ರ ನಿಂತ್ಕೊಂಡೆ ಅಲ್ಲೇ ಕೊಯ್ಯೋದು, ಕೊಯ್ದು ಅಲ್ಲೇ ಕಟ್ಟೋದು ಎರಡೆರಡೆ. ನಂಗೆ ಅದೇನೇ ಬೇಗ ಬೇಗ ಆಗ್ತದೆ. ಅದನ್ನು ಕೊಯ್ಕೊಂಡು ಬಂದು ಅದನ್ನು ಜಾಯಿಂಟ್ ಮಾಡಿ ಕಟ್ಟೋದೇ ಒಂಥರ ಚೊರೆ ಅನ್ಸ್ ಅನ್ಸುತ್ತೆ ನನಗೆ. ಹಾಗೆ ಎರಡು ಎರಡು ಚಿಟ್ಟೆ ನೋಡಿ ಹೋಯ್ತಾ ಹೋಯ್ತು. ಇನ್ನು ಶೌರ್ಯನ ಬಟ್ಟೆ ಎಲ್ಲ ಉಂಟು, ಅದನ್ನೆಲ್ಲ ಒಳಗಡೆ ಹಾಕ್ಲಿಕ್ಕೆ ಉಂಟು. ಹಾಗೆ ಸ್ನಾನ ಮಾಡಿ ದೇವರಿಗೆಲ್ಲ ದೀಪ ಹಚ್ಚಿ ಅಷ್ಟೇ ಇವತ್ತಿನ ಕೆಲಸ. ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂದ್ಕೊಳ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನಾಳಿನ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.